ಹೇಗನ್ಸ್ತಾ ಇದೆ ಅವಾರ್ಡ್ ಕೈಯಲ್ಲಿ ಹಿಡ್ಕೊಂಡು?
ಖುಷಿ ಆಗ್ತಾ ಇದೆ ಸರ್, ಅದ್ ಹೇಳಕ್ಕೆ ಆಗ್ಲಿ ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ. I am feeling great sir. ಒಬ್ಬ ಲೇಡಿ ಆಗಿ ನಾನು ಈ ಮಟ್ಟಕ್ಕೆ ಬರ್ತೀನಿ ಅನ್ನೋ ಕನ್ಸು ಇರ್ಲಿಲ್ಲ ನನ್ಗೆ. ನಾನು ಈ ಪ್ಲೇಸ್ ಅಲ್ಲಿ ಇದ್ದೀನಿ ಅಂದ್ರೆ ತುಂಬಾ ಜನದ ಕಾರಣ ಇದೆ, ಎಸ್ಪೆಷಲಿ BTA sir. BTA ಗೆ ಸೇರಿದ್ಮೇಲೆ ನಾನ್ ಮಾರ್ಕೆಟಿಂಗ್ ಹೆಂಗ್ ಮಾಡೋದು, ಏನು ಅದರಿಂದ ಏನ್ ಪ್ರಯೋಜನ ನಮ್ಗೆ ಅನ್ನೋದೆಲ್ಲ ನಾನ್ ತಿಳ್ಕೊಂಡಿದೀನಿ. ನೀವೇನು ಹೇಳಿದೀರಾ ಅದನ್ನೇ ನಾನು ಪಾಲಿಸ್ಕೊಂಡ್ ಬಂದಿರೋದ್ರಿಂದ ನನ್ಗೆ ಈ ಸಕ್ಸಸ್ ಇದೆ ಸರ್. ಇವತ್ತು ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿದೆ ಸರ್. ಇನ್ಸ್ಟಾಗ್ರಾಮ್ ನಮ್ ಪೇಜ್ ಇತ್ತು ಅಷ್ಟೇ, ಜಸ್ಟ್ 20 ಮೆಂಬರ್ಸ್ ಫಾಲೋವರ್ಸ್ ಇದ್ರು ನಮಗೆ. ಅನು ಮ್ಯಾಮ್ ಕ್ಲಾಸ್ ಅಲ್ಲಿ ಅವ್ರು ಏನೇನ್ ಹೇಳ್ಕೊಟ್ರು, ಇನ್ಸ್ಟಾಗ್ರಾಮ್ ರೀಲ್ ಹಾಕುವಾಗ ಏನ್ ಮಾಡ್ಬೇಕು. ಈಗ ಅಟ್ ಪ್ರೆಸೆಂಟ್ 20,500 ಮೆಂಬರ್ಸ್ ನನ್ಗೆ ಫಾಲೋವರ್ಸ್ ಇದ್ದಾರೆ. ಆನ್ಲೈನ್ ಬಿಸ್ನೆಸ್ ಮಾಡ್ಬೋದು ಇದ್ರಲ್ಲಿ ಅನ್ನೋದೇ ಗೊತ್ತಿರ್ಲಿಲ್ಲ ಸರ್ ನನ್ಗೆ. ಬೇರೆ ಡಿಸ್ಟ್ರಿಕ್ಟ್ ಇಂದ ಬರ್ತಾರೆ ಸರ್ ನಮ್ಗೆ ಜನ ಹುಡ್ಕೊಂಡು. ಇವಾಗ ಆನ್ಲೈನ್ ಇಂದ ಒಂದ್ 2-3 ಮೇಲೆ ಹೋಗಿದೆ ಸರ್.
ಅಂದ್ರೆ
ಈ ಮಂತ್ಗೆ 3 ಮೇಲೆ ಹೋಗತ್ತೆ.
ಲ್ಯಾಕ್ಸ್ ತ್ರೀನಾ?
3 lakh sir, 6 to 7 lakh ಜಾಸ್ತಿ ಆಗಿದೆ ಸರ್. ಇದನ್ನ ಸ್ಟಾರ್ಟ್ ಅಪ್.